ಗೋಶಾಲೆ ಮಾಡಿಬಿಡಿ, ನಿಮಗೆ ಪುಣ್ಯ ಬರ್ತದೆ, ಆಮೇಲೆ ನೀವು ಏನೋ ಮಾಡ್ಬಿಡಿ ಅಂತ ಗೌರ್ಮೆಂಟು ಹೇಳ್ತದೆ. ಯಡಿಯೂರಪ್ಪ ಹದಿಮೂರು ರೂಪಾಯಿ ಕೊಡ್ತಾನೆ ಒಂದು ಹಸುಗೆ, ಒಂದು ಪಿಂಡಿ ಹುಲ್ಲು ನಾನ್ನೂರು ರೂಪಾಯಿ. ಆ ಒಂದು ಪಿಂಡಿ ಹುಲ್ಲು ತಗೊಂಡಾಗ ಹಸು ಹಿಂದ್ಗಡೆ ಇಟ್ಬಿಟ್ರೆ ತಿನ್ಬಿಡ್ತದೆ, ಮುಂದ್ಗಡೆ ಇಟ್ಟರೆ ಬೇಗ ತಿನ್ಬಿಡ್ತದೆ. ನಾನ್ನೂರು ರೂಪಾಯಿ ಅದಕ್ಕೆ. ಇವನು ಕೊಡೋದು ಸರ್ಕಾರ ಎಷ್ಟು?
ಹದಿಮೂರು ರೂಪಾಯಿ.
ಮತ್ತೆ ಅವ್ನು ಬಂದಾಗ ನಿಂತ್ಕೊಂಡು ಸೆಲ್ಯೂಟ್ ಹೊಡೆದು ಬುಕ್ಕಲ್ಲಿ ತೋರಿಸ್ಬೇಕು ಎಲ್ಲ ಲೆಕ್ಕ. ಅದ್ಯಾಕೆ ಬೇಕು? ಬೇಡ. ನೀನು ಬಂದಾಗ ಅದೇ ಹೇಳ್ತಾನೆ, ಕಾಲು ಚಾಚನ್ ಕೂತ್ಕೊಳ್ಳೋದು ಆರಾಮಾಗಿ.
ರಾಜ.
ರಾಜ ಬಂದ್ರು ಕಾಲ್ ಹಂಗೆ ಇರ್ಬೇಕು. ರಾಜ ಬಂದ್ರು ಕಾಲ್ ಹಂಗೆ ಇರ್ಬೇಕು.
ನಮ್ಗೆ ಯಾಕೆ ಇರ್ಬೇಕು? ಅವನು ಕೈ ಚಾಚ್ತಾ ಇದೀವ ಅಷ್ಟೇ. ಆ ಹುಲ್ಲು, ಹಸು ಮೇಂಟೆನೆನ್ಸು ತುಂಬ ಕಷ್ಟ ಇದೆ. ಯಾಕೆ ಸ್ವಾಮೀಜಿಗಳು ಇವತ್ತು ಹಸು ಸಾಕಿ ಯಶಸ್ವಿ ಆಗ್ತಾ ಇದ್ದಾರೆ ಅಂದರೆ, ರಾಜಕಾರಣಿಗಳ ಕಳ್ಳ ದುಡ್ಡು ಇರೋದು ಅಲ್ಲೇ.
ಅಲ್ಲೇ.
ಎಲ್ಲರ ದುಡ್ಡು ಕಳ್ಳ ಬೋಳಂದೆಲ್ಲ ದುಡ್ಡು ಇರೋದು ಅಲ್ಲಿ. ಅವ್ರು ಅಲ್ಲಿ ಇಟ್ಕೊಂಡಿದ್ದಕ್ಕೆ ಏನು ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ತೆಗೆದು ಖರ್ಚು ಮಾಡ್ಕೊತಾ ಇರ್ತಾರೆ. ಬಿ ಜಿ ಎಸ್ ಆ ಮಗು ಹೇಳಿದ್ನಲ್ಲ ಓದೋಕ್ಕೆ, ಬಿ ಜಿ ಎಸ್ ಸ್ಕೂಲ್ ಅಂದ್ರಲ್ಲ, ಹಾಂ ಎಸ್ ಎಸ್.
ಯಾಕಂದ್ರೆ ಕೆಳಗೆ.
ಆ ಸ್ವಾಮೀಜಿದು ದೇವೇಗೌಡ ದುಡ್ಡೆಲ್ಲ ಅಲ್ಲೇ ಇದ್ದಿದ್ದು.
ಹೌದು,
ಆದಾಗ
ದೇ
ಲಾಸ್ಟ್ ನೀನೇನು ಕೊಟ್ಟೆ ಅಂದರು.
ಪ್ರೈಮ್ ಮಿನಿಸ್ಟರ್ ಆದಾಗ
ಏನೂ ಇಲ್ಲ, ದೇವೇಗೌಡ ದುಡ್ಡೆಲ್ಲ ಅಲ್ಲಿತ್ತು. ಆ ದುಡ್ಡು ನೋಡಿ ನೋಡಿ ಸ್ವಾಮೀಜಿಗೂ ಭಯ ಆಯಿತು. ಏನು ಮಾಡಿದ್ರು, ಇಡೀ ಬಿಲ್ಡಿಂಗ್ ಎಲ್ಲ ಕಟ್ಸ್ಬಿಟ್ರು.
ಕಟ್ಟಿದ್ರು. ಇದೊಂದೇ ದುಡ್ಡು ಕೊಡಪ್ಪ, ಎಲ್ಲ ನಿಂದೆ.
ಬಂದು ಕೇಳಿದ್ರು, ಎಲ್ಲಿ ನೋಡು, ಇಲ್ಲಿ ಸೇವೆ ಮಾಡಿದ್ದೀನಿ, ಕೇಸ್ ಹಾಕಾಯ್ತದ, ಕಂಪ್ಲೇಂಟ್ ಮಾಡೋಕ್ಕಾಯ್ತದ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನೀವೆಲ್ಲರೂ ದೇವಸ್ಥಾನ, ಮಸೀದಿ, ಚರ್ಚಿಂದ ಹೊರಗಡೆ ಬನ್ನಿ. ಒಂದು ಮೂರು ವರ್ಷ ಯಾರು ಒಳಗಡೆ ಹೋಗ್ಬೇಡಿ, ನಿಮ್ಮ ಪಾಡಿಗೆ ನೀವಿರಿ, ಎಲ್ಲರೂ ಅಭಿವೃದ್ಧಿ ಆಗ್ಬಿಡ್ತೀರಿ.